ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ದೇವ್ರ ಹತ್ರ ಕೈ ಮುಗಿದು ಅಳ್ತಾ, ದೇವರೇ ನನಗೆ ಒಂದೇ ಒಂದು ದಾರಿ ತೋರಿಸ್ಕೊಡು ದೇವರೇ, ನನಗೆ ಈಗ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಏನು ಮಾಡಲಿ ದೇವರೇ ನಾನು, ದೇವರೇ ನನಗೆ ಒಂದೇ ಒಂದು ದಾರಿ ತೋರಿಸ್ಕೊಡು ದೇವರೇ, ನನಗೀಗ ಬೇರೆ ಯಾರೂ ಇಲ್ಲ ದೇವರೇ, ನಾನು ನಿನ್ನನ್ನು ನಂಬಿದ್ದೀನಿ, ನೀನೇ ಕಾಪಾಡು ಅಂತ ಬಿಕ್ಕಿ ಬಿಕ್ಕಿ ಅಳ್ತಾಳೆ. ಪುರೋಹಿತರು ಮಂಗಳಾರತಿನ ಮಾಡಿ ಭಾಗ್ಯಂಗೆ ಕೊಡ್ತಾರೆ. ಆರತಿನ ತಗೋತಾಳೆ ಭಾಗ್ಯ. ಯಾಕೋ ತುಂಬ ದುಃಖದಲ್ಲಿದ್ದೀರಾ ಅಂತ ಕಾಣುತ್ತೆ, ಭಗವಂತ ಪರಮಶಿವ ನಿಮ್ಮೆಲ್ಲ ದುಃಖಗಳನ್ನು ಅತಿ ಶೀಘ್ರದಲ್ಲಿ ಪರಿಹಾರ ಮಾಡ್ತಾನೆ, ಚಿಂತೆ ಮಾಡಬೇಡಿ, ಶುಭಮಸ್ತು ಅಂತಾರೆ ಪುರೋಹಿತರು. ಈಚೆ ಪೂಜಾ ಫೋನಲ್ಲಿ ಹಿತಾವ್ರೆ ಅಲ್ಲಿ ಏನು ನಡೀತಿದೆ ಪ್ಲೀಸ್ ಸ್ವಲ್ಪ ಹೇಳ್ತೀರಾ ಅಂತಾಳೆ. ನಡೀತಾ ಇರೋ ಎಲ್ಲ ವಿಚಾರನೂ ಅನ್ಎಕ್ಸ್ಪೆಕ್ಟೆಡ್, ನಾನು ಇದನ್ನು ಕನಸು ಮನಸ್ಸಲ್ಲೂ ಊಹಿಸಿರಲಿಲ್ಲ ಅಂತ ವಿಚಾರಗಳೆಲ್ಲ ನಡೀತಿದೆ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಪೂಜಾ ಅಂತಾಳೆ ಹಿತ. ಹಿತ ಅವರೇ, ಭಾಗ್ಯಕ್ಕೆ ಯಾಕೆ ರಿಸೈನ್ ಮಾಡಿದ್ಲು ಅವಳು? ಪ್ರೂವ್ ಮಾಡ್ಬೋದಿತ್ತಲ್ವಾ ತಪ್ಪು ನಾನು ಮಾಡಿಲ್ಲ ಅಂತ, ಸುಮ್ಮ ಸುಮ್ಮನೆ ಯಾಕೆ ರಿಸೈನ್ ಮಾಡಿದ್ಲು ಅಂತಾಳೆ ಪೂಜಾ. ಆಗ ಹಿತ ಎಲ್ಲ ವಿಷಯನೂ ಹೇಳಿ, ಯಾಕೆ ಹೀಗಾಗ್ತಿದೆ ಗೊತ್ತಾಗ್ತಿಲ್ಲ, ಈ ಎಲ್ಲ ಪ್ರಾಬ್ಲಮ್ಸು ಭಾಗ್ಯಂಗೆ ಯಾಕಾಗುತ್ತೆ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಪೂಜಾ ಅಂತಾಳೆ ಹಿತ. ನನಗೂ ಗೊತ್ತಾಗ್ತಿಲ್ಲ ಅಂತಾಳೆ ಪೂಜಾ. ನಾನು ಆಮೇಲೆ ಮಾತಾಡ್ತೀನಿ ಅಂತ ಹಿತ ಕಾಲ್ ಕಟ್ ಮಾಡ್ತಾಳೆ. ಅಲ್ಲ, ಈ ಭಾಗ್ಯಕ್ಕಂಗೆ ಏನಾಗಿದೆ ಅಂತ ಇವಳು ಒಳ್ಳೆ ಪುಣ್ಯಕೋಟಿ ಹಸು ಥರ ಬೇರೆ ಯಾರಿಗೋಸ್ಕರನೂ ತನ್ನ ಕೆಲಸ ಬಿಟ್ಕೊಟ್ಟಿದ್ದಾಳೆ ಅಂತಾಳೆ ಪೂಜಾ. ಇದೇನು ಹೊಸ್ತ ಪೂಜಾ, ಪ್ರತಿ ಸಲ ಅದನ್ನೇ ತಾನೇ ಮಾಡೋದವಳು ಅಂತಾರೆ ಸುನಂದ. ಆಗ ಭಾಗ್ಯ, ಹೌದಮ್ಮ, ಪ್ರತಿ ಸರ್ತಿ ಪರಿಸ್ಥಿತಿ ನನಗೆ ಹೀಗೆಲ್ಲ ಮಾಡಿಸುತ್ತೆ ಅಂತ ಮನೆಗೆ ಬರ್ತಾಳೆ. ಈಚೆ ಶ್ರೇಷ್ಠ ಗಿಫ್ಟ್ ಬಾಕ್ಸ್ ಓಪನ್ ಮಾಡಿ ಬಳೆನ ನೋಡಿ ಖುಷಿಯಿಂದ ನಗ್ತಾ ಇರುವಾಗ ತಾಂಡವ್ ಬರ್ತಾನೆ. ತಾಂಡವ್ ಗಿಫ್ಟ್ ತಗೊಂಡು ಬಂದ್ಯಾ ಅಂತಾಳೆ. ಎಸ್ ಹನಿ, ನಾನೇ ತಂದೆ ಅಂತಾನೆ ತಾಂಡವ್. ಏನು ಇದಕ್ಕಿದ್ದ ಹಾಗೆ ಅಂತಾಳೆ ಶ್ರೇಷ್ಠ. ಹನಿ, ನೀ ನನಗೆ ಕೊಟ್ಟಿರೋ ಗಿಫ್ಟ್ ಮುಂದೆ ಇದೆಲ್ಲ ಜುಜ್ಬಿ. ಆ ಭಾಗ್ಯ ಕೆಲಸ ಇದೆ ಅಂತ ಮೆರೀತಿದ್ಲಲ್ಲ, ಅದನ್ನು ನೀನು ಸುಟ್ಟು ಬೂದಿ ಮಾಡಿದ್ಯಲ್ಲ, ನೀ ನನಗೆ ಅಂಥ ದೊಡ್ಡ ಖುಷಿ ಕೊಟ್ಟಿಲ್ಲ, ಅದಕ್ಕೆ ಈ ಗಿಫ್ಟು ಅಂತಾನೆ ತಾಂಡವ್. What really, ಈ ಗಿಫ್ಟಲ್ಲೇ ಎಲ್ಲ ಮುಗಿಸಿ ಬಿಡಲ್ಲ ತಾನೇ ಅಂತಾಳೆ ಶ್ರೇಷ್ಠ. ಖಂಡಿತ ಇಲ್ಲ ಹನಿ, ನಾನು ಕರ್ಕೊಂಡು ಹೋಗೇ ಹೋಗ್ತೀನಿ, ಆಲ್ರೆಡಿ ಡಿನ್ನರ್ಗೆ ಅಂತ ನಿನ್ನ ಫೇವ್ರೇಟ್ ರೆಸ್ಟೋರೆಂಟ್ ಟೇಬಲ್ ಬುಕ್ ಮಾಡಾಗಿದೆ ಮೇಡಮ್ ಅಂತಾನೆ Tandav. Really so sweet of you Tandav ಅಂತ ಅವನ್ನ ತಪ್ಕೋತಾಳೆ ಶ್ರೇಷ್ಠ. ಈಚೆ ಸುನಂದ, ಬಂದ್ಯ ಭಾಗ್ಯ, ಎಷ್ಟು ಹೊತ್ತೆ ಬರೋಕೆ, ನಿನಗೋಸ್ಕರನೇ ಕಾಯ್ತಿದ್ವಿ ಗೊತ್ತಾ ಅಂತಾರೆ. ಏನಕ್ಕ ನೀನು ಒಬ್ಬಳೇ ಬಂದುಬಿಟ್ಟಿದ್ಯಾ, ನಿನ್ನ ಅಸಿಸ್ಟೆಂಟ್ಗೋಸ್ಕರ ನಿನ್ನ ಕೆಲಸನ ತ್ಯಾಗ ಮಾಡಿದ್ಯಲ್ಲ, ಅವರೆಲ್ಲ ಸೇರಿ ನಿನ್ನ ಹೊತ್ಕೊಂಡು ಬರಲಿಲ್ವಾ ಅಂತಾಳೆ ಪೂಜಾ. ಅಲ್ಲ ಭಾಗ್ಯ, ಈ ಥರ ನಿರ್ಧಾರ ತಗೊಳ್ಳೋ ಅಗತ್ಯ ಇತ್ತ? ಬೇರೆಯವರು ಉಸಾಬರಿ ನಿನ್ಗೆ ಯಾಕೆ ಬೇಕಿತ್ತು? ನಿನ್ನ ಕೆಲಸ ಎಷ್ಟು ಅಷ್ಟು ನೋಡ್ಕೊಂಡಿರ್ಬೇಕಿತ್ತು ತಾನೆ. ಇವಾಗ ಏನು ಮಾಡ್ತೀಯ ಸಂಸಾರ ನಡೆಸೋಕೆ, ಯಾಕೆ ತಲೆ ತಗ್ಗಿಸ್ಕೊಂಡು ನಿಂತಿದ್ಯಾ? ನಿನ್ನ ಹತ್ರನೇ ಮಾತಾಡ್ತಿರೋದು, ಮಾತಾಡೆ ಅಂತಾರೆ ಸುನಂದ. ಹೌದಮ್ಮ, ನಿರ್ಧಾರ ತಗೊಳ್ಳೋಕ್ಕೂ ಮುಂಚೆ ಸ್ವಲ್ಪ ಯೋಚನೆ ಮಾಡಬೇಕು ತಾನೆ ಅಂತಾರೆ ಕುಸುಮ. ಯೋಚನೆ ಮಾಡಿ ನಿರ್ಧಾರ ತಗೊಳ್ಳೋ ಸ್ಥಿತಿಲಿ ನಾನು ಇರಲಿಲ್ಲ ಅತ್ತೆ, ಅಷ್ಟು ಸಮಯನೂ ಇರಲಿಲ್ಲ ಅಂತಾಳೆ ಭಾಗ್ಯ. ಆಗ ಧರ್ಮರಾಜ್ ಬಂದು, ಮಗಳೇ ನೀನು ತಗೊಂಡ ನಿರ್ಧಾರ ಸರಿಯಾಗೇ ಇದೆ, ಅಷ್ಟು ಜನರ ಕೆಲಸ ಹೋಗಬಾರ್ದು ಅಂತ ನೀನು ಈ ನಿರ್ಧಾರ ತಗೊಂಡಿದ್ದೀಯಾ ಅಂತ ನನಗೆ ಗೊತ್ತಾಗಿದೆ ಮಗಳೇ. ಇಂಥ ಸಮಯದಲ್ಲಿ ನೀನು ಸ್ವಾರ್ಥ ನೋಡದೆ ಬೇರೆಯವ್ರ ಜೀವನಕ್ಕೆ ತೊಂದರೆ ಆಗಬಾರ್ದು ಅಂತ ಇಂಥ ನಿರ್ಧಾರ ತಗೊಂಡಿಯಲ್ಲ, ನನಗೆ ತುಂಬ ಖುಷಿ ಆಗ್ತಿದೆ ಅಮ್ಮ, ನಿನ್ನ ಮೇಲೆ ಹೆಮ್ಮೆ ಅನ್ನಿಸ್ತಿದೆ ಅಂತಾರೆ. ಅಲ್ಲ ಬೀಗ್ರೆ, ಅದರಿಂದ ಏನು ಪ್ರಯೋಜನ ಆಯಿತು? ಇವಳು ಯಾರ್ದು ಕೆಲಸ ಉಳಿಸೋಕ್ಕೋಸ್ಕರ ಇಷ್ಟೊಂದು ಕಷ್ಟಪಟ್ಲ, ಈಗ ಅವರೆಲ್ಲ ಬಂದು ನಿಲ್ತಾರೆ ಅವ್ರ ಕಷ್ಟಕ್ಕೆ ಅಂತಾರೆ ಸುನಂದ. ಅಮ್ಮ, ಅಲ್ಲಿ ನನ್ನ ಜೊತೆ ಕೆಲಸ ಮಾಡ್ತಾರಲ್ಲಮ್ಮ, ಅವ್ರುಗಳ ಪರಿಸ್ಥಿತಿ ನಮಗಿಂತ ತುಂಬ ಕೆಟ್ಟದಾಗಿದೆ ಅಮ್ಮ, ಅಂತಾಳೆ ಭಾಗ್ಯ. ಅಲ್ಲ ಅಕ್ಕ, ಇಲ್ಲಿ ನಿನಗೂ ಎಲ್ಲ ವಿಷಯ ಕುತ್ತಿಗೆಗೆ ಬಂದಿದೆ, ಏನು ಮಾಡೋದಕ್ಕ ಇವಾಗ ಅಂತಾಳೆ ಪೂಜಾ. ಹೌದು ಭಾಗ್ಯ, ಮನೆ ನಡೆಸೋಕೆ ಖರ್ಚು ಏನು ಕಡಿಮೆ ಆಗುತ್ತಾ, ಸಿಕ್ಕಾಪಟ್ಟೆ ಖರ್ಚಿರುತ್ತೆ ಅಂತಾರೆ ಕುಸುಮ. ಹೌದಕ್ಕ, ಮನೆ EMI ಕಟ್ಟಬೇಕು, ಕಾರ್ ಲೋನ್ ಕಟ್ಟಬೇಕು, ಏನಕ್ಕ ಮಾಡ್ತೀಯಾ ಇವಾಗ ಅಂತಾಳೆ ಪೂಜಾ. ಅಲ್ಲ, ನಿಮಗೆಲ್ಲ ಯಾಕೆ ಭಾಗ್ಯನ ಮೇಲೆ ಇಷ್ಟೊಂದು ಅನುಮಾನ? ನನಗೆ ನಂಬಿಕೆ ಇದೆ, ನಮ್ಮ ಭಾಗ್ಯ ಏನೋ ಒಂದು ವ್ಯವಸ್ಥೆ ಮಾಡೇ ಮಾಡ್ತಾಳೆ, ನೀವುಗಳು ಯಾಕೆ ಅವಳ ಮೇಲೆ ಅಷ್ಟೊಂದು ಸಂದೇಹ ಪಡ್ತಿದ್ದೀರಾ ಅಂತಾಳೆ ಸುಂದ್ರಿ. ಹೌದು, ಏನೋ ಪ್ರಪಂಚನೇ ಮುಳುಗೋಯ್ತು ಅನ್ನೋ ಥರ ಮಾತಾಡ್ತಿದ್ದೀರಲ್ಲ ಎಲ್ಲರೂ, ನೀವೆಲ್ಲ ಸೇರಿಕೊಂಡು ಅವಳನ್ನ ಕಾನ್ಫಿಡೆಂಟ್ನ ಕುಗ್ಗಿ ಹೋಗೋ ಥರ ಮಾತಾಡ್ತಿದ್ದೀರಲ್ಲ, ಅವಳಿಗೆ ಆತ್ಮವಿಶ್ವಾಸ ತುಂಬಬೇಕು ನಾವು ಈ ಸಮಯದಲ್ಲಿ. ಅವಳೇನೋ ಮಾಡೇ ಮಾಡ್ತಾಳೆ ಅನ್ನೋ ನಂಬಿಕೆ ನನ್ನ ಸೊಸೆ ಮೇಲೆ ನನಗಿದೆ ಮಗಳೇ. ನಾವು ಕಾರ್ ತಗೊಂಡಿದ್ದೀವಲ್ಲ, ಅದನ್ನು ವಾಪಸ್ ಕೊಟ್ಬಿಡೋಣ ಅಂತಾರೆ ಧರ್ಮರಾಜ್. ಅಯ್ಯೋ ಬೇಡ ಮಾವ, ಅದು ನಾನು ನಿಮಗೆ ಪ್ರೀತಿಯಿಂದ ಕೊಟ್ಟಿರೋ ಉಡುಗೊರೆ, ಯಾವುದೇ ಕಾರಣಕ್ಕೂ ಕಾರನ್ನು ವಾಪಸ್ ಕೊಡೋದು ಬೇಡ, ಅದು ನನಗೆ ಇಷ್ಟ ಇಲ್ಲ ಅಂತಾಳೆ ಭಾಗ್ಯ. ಭಾಗ್ಯ ಅದು ಬೇಡ ಇದು ಬೇಡ ಅಂದರೆ ದುಡ್ಡಿಗೆ ಏನು ಮಾಡ್ತೀಯಮ್ಮ ಅಂತಾರೆ ಕುಸುಮ. ಅಲ್ಲಿ ನಿನ್ನ ಮಗಳು ಬೇರೆ ಯಾವುದೋ ಕೋರ್ಸ್ ಸೇರಬೇಕು ಅಂತಿದ್ಲಲ್ಲ, ಅದಕ್ಕೆ 80,000 ಕಟ್ಟಬೇಕಂತೆ, ಅದಕ್ಕೆ ಅಳ್ತಾ ಕೂತಿದ್ದಾಳೆ ಅಂತಾರೆ ಸುನಂದ. 80,000ನ ಅಂತಾಳೆ ಭಾಗ್ಯ. ಹೌದಕ್ಕ, ಅದೇ ವಿಷಯಕ್ಕೆ ಇಷ್ಟೊತ್ತು ಗಲಾಟೆ ಆಯಿತು ಅಂತಾಳೆ ಪೂಜಾ. ಏನು ಗಲಾಟೆ ಆಯಿತಾ ಅಂತಾಳೆ ಭಾಗ್ಯ. ಹೌದು ಭಾಗ್ಯ, ತನ್ವಿ ಕೋರ್ಸ್ ಮಾಡಬೇಕು ಅಂದಾಗ ಕುಸುಮಾತಿಗೆ ಬೇಡ ಅಂದರು, ಅವಳು ಅವ್ರ ಮಾತು ಕೇಳಲಿಲ್ಲ, ಬೈದಿದ್ದಕ್ಕೆ ಹಠ ಮಾಡಿಕೊಂಡು ಕೋಪ ಮಾಡ್ಕೊಂಡು ಹೋದ್ಲು ಅಂತಾಳೆ ಸುಂದ್ರಿ. ಗೊತ್ತಾಯಿತು, ಆಗ್ಲಿಂದ ನಾನು ಬೀಗ್ತಿಯಮ್ಮ ನಿನಗೆ ಎಷ್ಟೊಂದು ಪ್ರಶ್ನೆ ಕೇಳ್ತಿದ್ದೀವಿ ಅಂತ. ಈಗೇನು ಮಾಡೋದು ಭಾಗ್ಯ, ತಿನ್ನೋಕೆ ಗತಿ ಇಲ್ಲ, ಈಗ ಇಷ್ಟೊಂದು ಜವಾಬ್ದಾರಿ ತಲೆ ಮೇಲೆ, ನೀನೇನು ನೋಡಿದರೆ ಕೆಲಸ ಬಿಟ್ಟು ಬಂದಿದ್ಯಾ, ಈಗ ನಮ್ಮೆಲ್ಲರ ಗತಿ ಏನು, ಎಲ್ಲ ಸೇರಿಕೊಂಡು ಭಿಕ್ಷೆ ಬೇಡಬೇಕು ಅಷ್ಟೇ ಅಂತಾರೆ ಸುನಂದ. ಅಮ್ಮ ಅದೊಂದು ಮಾತು ಮಾತ್ರ ಹೇಳಬೇಡ ಅಮ್ಮ ಅಂತಾಳೆ ಭಾಗ್ಯ. ಬೀಗ್ರೆ ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ, ಮೊದಲೇ ಅವಳು ನೋವಲ್ಲಿದ್ದಾಳೆ ಅಂತೆಲ್ಲ ಧರ್ಮರಾಜ್ ಹೇಳ್ತಾರೆ. ಸುನಂದ ಹೇಳೋದ್ರಲ್ಲೂ ಒಂದು ಅರ್ಥ ಇದೆ ರೀ, ನಾವು ಏನಾದರೂ ಒಂದು ದಾರಿ ಹುಡುಕ್ಲೇಬೇಕಲ್ಲ ಅಂತಾರೆ ಕುಸುಮ. ಹುಡುಕ್ತೀನಿ ಅತ್ತೆ, ಖಂಡಿತ ಇದಕ್ಕೆಲ್ಲ ಒಂದು ದಾರಿ ಹುಡುಕೇ ಹುಡುಕ್ತೀನಿ, ನನಗೇನಾದರೂ ಸ್ವಲ್ಪ ಸ್ವಲ್ಪ ಸಮಯ ಕೊಡಿ, ಈ ಭಾಗ್ಯ ಖಂಡಿತ ಏನಾದರೂ ವ್ಯವಸ್ಥೆ ಮಾಡೇ ಮಾಡ್ತಾಳೆ, ಅದಂತೂ ಸತ್ಯ ಅತ್ತೆ. ನಾನು ಯಾರು ಹೇಳಿ ನಿಮ್ಮ ಸೊಸೆ, ನಾನು ಸೋಲು ಮಾತೇ ಇಲ್ಲ ಅಂತ ಭಾಗ್ಯ ಒಳಗೆ ಹೋಗ್ತಾಳೆ. ಎಲ್ಲರೂ ಅವಳನ್ನೇ ನೋಡ್ತಾರೆ. ಈಚೆ ತನ್ವಿ ಬೆಡ್ ಮೇಲೆ ಮಲ್ಕೊಂಡು ಎಲ್ಲ ಮೋಸ ಮಾಡಿದರು, ನಿನ್ನೆ ಊಟಕ್ಕೆ ಕೂತಾಗ ಎಲ್ಲರೂ ಓಕೆ ಅಂದರು, ಇವತ್ತು ಎಲ್ಲರೂ ಬೇಡ ಅಂದರು ಅಂತ ಅಳ್ತಿರ್ತಾಳೆ. ಆಗ ಭಾಗ್ಯ ಬಂದು, ಬಂಗಾರಿ ಹಾಗೆಲ್ಲ ಅಳ್ತಾರ, ಎದ್ದೇಳು ಬಂಗಾರಿ, ಈಗ ಅಳೋದ್ರಿಂದ ಎಲ್ಲದಕ್ಕೂ ಸೊಲ್ಯೂಷನ್ ಸಿಗುತ್ತಾ ಹೇಳು ಅಂತಾಳೆ. ಸೊಲ್ಯೂಷನ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲಮ್ಮ, ಆದರೆ ಸಮಾಧಾನ ಅಂತೂ ಸಿಗುತ್ತೆ ಅಂತಾಳೆ ತನ್ವಿ. ನಿನಗೆ ಅಮ್ಮನ ಮೇಲೆ ಪ್ರೀತಿ ಇದ್ದರೆ ನಾನು ಹೇಳೋದು ಕೇಳು, ಅಳು ನಿಲ್ಲಿಸ್ಬೇಕು, ಯಾಕೆ ಹೀಗೆಲ್ಲ ಆಡ್ತಿದ್ಯಾ ಬಂಗಾರಿ, ಅಳುವಂಥದ್ದು ಏನಾಯ್ತು ಈಗ ಅಂತಾಳೆ ಭಾಗ್ಯ. ಏನಮ್ಮ ಎಲ್ಲ ಗೊತ್ತಿದ್ದು ಮತ್ತೆ ಹೀಗೆ ಕೇಳ್ತಿದ್ಯಾ, ಎಲ್ಲರೂ ನಿನ್ನೆ ಒಪ್ಕೊಂಡ್ರು ತಾನೇ ನಾನು ಕೋರ್ಸ್ಗೆ ಜಾಯ್ನ್ ಆಗ್ತೀನಿ ಅಂದಾಗ, ಇವಾಗ ನೋಡಿದರೆ ಎಲ್ಲರೂ ಬೇಡ ಅಂತಿದ್ದೀರಾ ಅಂತಾಳೆ ತನ್ವಿ. ನಿನಗೆ ಕೋರ್ಸ್ಗೆ ಸೇರಬೇಡ ಅಂತ ನಾನೇನಾದರೂ ಹೇಳಿದ್ನಾ? ಇಲ್ಲ ತಾನೇ, ಹಾಗಾದರೆ ನೀನು ಅಳಬಾರ್ದು ಅಂತಾಳೆ ಭಾಗ್ಯ. ಮತ್ತು ಅಜ್ಜಿ ಹೇಳಿದರು ನಿನ್ನ ಕೆಲಸ ಹೋಯ್ತು ಅಂತ, ಇವಾಗ ನಿನ್ನ ಹತ್ರ ದುಡ್ಡಿರಲ್ಲ, ಮತ್ತು ಫೀಸ್ ಹೇಗಮ್ಮ ಕಟ್ತೀಯಾ, ಆಗಲ್ಲ ತಾನೇ, ನನ್ನ ಫ್ರೆಂಡ್ಸ್ಗೆಲ್ಲ ಗೊತ್ತಾದರೆ ಹೇಗೆ ಆಡ್ಕೊಂಡು ನಗ್ತಾರೆ ಗೊತ್ತಾ, ಟೀಸ್ ಮಾಡ್ತಾರಮ್ಮ, ನನ್ನ ಇಮೇಜೆಲ್ಲ ಹಾಳಾಗುತ್ತಮ್ಮ ಕಾಲೇಜಲ್ಲಿ ಅಂತಾಳೆ ತನ್ವಿ. ಹಾಗೆಲ್ಲ ಆಗೋದು ಯಾವಾಗ ಹೇಳು, ನಾನು ದುಡ್ಡು ಕಟ್ಟಿಲ್ಲ ಅಂದಾಗ. ನೋಡು, ನಾನು ಇನ್ನು ಕಾಲೇಜಿಗೆ ಬಂದು ಅವ್ರ ಹತ್ರ ಬಂದು ಮಾತಾಡ್ತೀನಿ, ನಿನ್ನನ್ನು ಕೋರ್ಸ್ಗೆ ಸೇರಿಸ್ಕೊಳ್ಳಿ ಅಂತ ಹೇಳ್ತೀನಿ, ಅದರ ಬಗ್ಗೆ ನಾನು ಮಾತಾಡ್ತೀನಿ, ಮೊದಲು ನೀನು ಅಳೋದನ್ನು ನಿಲ್ಲಿಸು ಬಂಗಾರಿ ಅಂತಾಳೆ ಭಾಗ್ಯ. ಸುನಂದ.
ಸುಂದ್ರಿ ಬಂದು ಇದನ್ನೆಲ್ಲ ನೋಡ್ತಾ ನಿಂತಿರ್ತಾರೆ. ಬಂಗಾರಿ, ನಿನಗೆ ನಿನ್ನ ಅಮ್ಮನ ಮೇಲೆ ನಂಬಿಕೆ ಇದೆ ತಾನೇ? ನೋಡು, ನಾನು ಯಾವುದೇ ಕಾರಣಕ್ಕೂ ನಿನ್ನ ಬಿಟ್ಕೊಡೋದಿಲ್ಲ, ಏನೇನು ಯೋಚನೆ ಮಾಡಬೇಡ, ಹೋಗು ಕೈಕಾಲು ಮುಖ ತೊಳ್ಕೊ, ನಾನು ಊಟಕ್ಕೆ ರೆಡಿ ಮಾಡ್ತೀನಿ ಅಂತ ಭಾಗ್ಯ ಅಡುಗೆ ಮನೆಗೆ ಬರ್ತಾಳೆ. ಆಗ ಸುಂದ್ರಿ ಭಾಗ್ಯನ ಹಿಂದೆ ಬಂದು, ಅದೇ ಭಾಗ್ಯ, ನೀನು ತನ್ವಿ ಹತ್ರ ಮಾತಾಡೋದನ್ನು ಕೇಳಿಸ್ಕೊಂಡು ಏನೋ ವ್ಯವಸ್ಥೆ ಮಾಡ್ತೀನಿ ಅಂದೆಯಲ್ಲ ಭಾಗ್ಯ, ಏನು ಮಾಡ್ತೀಯಾ ಅಂತಾಳೆ ಸುಂದ್ರಿ. ನಿಜ ಹೇಳಬೇಕು ಅಂದರೆ ನಾನು ಏನು ಮಾಡಬೇಕು ಅಂತಲೇ ನನಗೆ ಗೊತ್ತಾಗ್ತಿಲ್ಲ ಸುಂದ್ರಕ್ಕ, ನಾನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ ಅಂತಾಳೆ ಭಾಗ್ಯ. ಮತ್ತು ತನ್ವಿ ಫೀಸ್ನ ಹೇಗೆ ಕಟ್ತೀಯ ಭಾಗ್ಯ ಅಂತಾಳೆ ಸುಂದ್ರಿ. ಗೊತ್ತಿಲ್ಲ ಸುಂದ್ರಕ್ಕ, ನಾನು ಎಲ್ಲಾದರೂ ಕೆಲಸ ಕೇಳ್ಕೊಂಡು ಹೋಗಲೇಬೇಕು, ಎಲ್ಲಿ ಅಂತ ಗೊತ್ತಿಲ್ಲ, ದೇವರಿದ್ದಾನೆ, ಒಂದಲ್ಲ ಒಂದು ದಾರಿ ಸಿಕ್ಕೇ ಸಿಗುತ್ತೆ ಅಂತಾಳೆ ಭಾಗ್ಯ. ಇದನ್ನೆಲ್ಲ ನೆನೆಸ್ಕೊಂಡ್ರೆ ನನಗೆ ಯಾಕೋ ತುಂಬ ಭಯ ಆಗ್ತಿದೆ ಅಂತಾಳೆ ಸುಂದ್ರಿ. ಭಯ ಪಟ್ಟರೆ ಇದಕ್ಕೆ ಪರಿಹಾರ ಸಿಗಲ್ಲ, ಇರಿ ಒಂದು ನಿಮಿಷ ಎಲ್ಲನೂ ಊಟಕ್ಕೆ ಕರೆದು ಬರ್ತೀನಿ ಅಂತ ಭಾಗ್ಯ ಹೋಗ್ತಾಳೆ. ಯಾಕೆ ದೇವ್ರೆ ಎಲ್ಲ ಕಷ್ಟನೂ ಅವಳಿಗೆ ಕೊಡ್ತಿದ್ಯಾ ದೇವ್ರೆ, ಹೇಗಾದರೂ ಮಾಡಿ ಅವಳೆಲ್ಲ ಕಷ್ಟನೂ ಪರಿಹರಿಸಪ್ಪ ಅಂತಾಳೆ ಸುಂದ್ರಿ. ಈಚೆ ಸುನಂದ ತನ್ವಿ ಹತ್ರ, ತನ್ವಿ ಬಂಗಾರಿ, ನೀನೆಲ್ಲ ವಿಷಯದಲ್ಲೂ ಗಟ್ಟಿ ತಾನೆ, ಮತ್ತು ಹೀಗೆ ಅಳ್ತಾ ಕೂತ್ರೆ ಹೇಗೇಳು ಅಂತಾರೆ. ಸುಮ್ಮನಿರಿ ಅಜ್ಜಿ, ಎಲ್ಲರೂ ಇದೇ ವಿಷಯ ಹೇಳಬೇಡಿ, ನನಗೆ ಗೊತ್ತು ನಾನು ಎಷ್ಟು ಸ್ಟ್ರಾಂಗು ಅಂತ, ಆದರೆ ಎಲ್ಲರೂ ಎಷ್ಟು ಟೀಸ್ ಮಾಡ್ತಾರೆ, ಅವಮಾನ ಮಾಡ್ತಾರೆ ಅಂತ ನನಗೆ ಮಾತ್ರ ಗೊತ್ತು. ಬಾಯಲ್ಲಿ ಹೇಳೋಕೆಲ್ಲ ಸುಲಭ, ಅದನ್ನು ಫೇಸ್ ಮಾಡೋಳು ನಾನು, ನನಗೆ ಗೊತ್ತು ಎಷ್ಟು ನೋವಾಗುತ್ತೆ, ಸಿಟ್ಟು ಬರುತ್ತೆ ಅಂತ ಅಂತಾಳೆ ತನ್ವಿ. ನಿಮ್ಮ ಅಮ್ಮನ ಮುಂದೆ ಹತ್ರೆ ನಿಮ್ಮ ಅಮ್ಮಂಗೆ ಬೇಜಾರಾಗಲ್ವಾ ಅಂತಾರೆ ಸುನಂದ. ಅವಮಾನ ಆಗಿರೋದು ನನಗೆ, ಅನುಭವಿಸ್ತಾ ಇರೋದು ನಾನು ಅಂತಾಳೆ ತನ್ವಿ. ಏನೇ ಅವಮಾನ ಆಗಿರೋದು, ಏನೋ ಸಮಾಧಾನ ಮಾಡೋಕ್ಕೆ ಬಂದರೆ ಬಾಯಿಗೆ ಬಂದಾಗ ಮಾತಾಡ್ತೀಯಾ ಅಂತಾರೆ ಸುನಂದ. ನಾನೇನು ಹೇಳಿದ್ನ ಸಮಾಧಾನ ಮಾಡಿ ಬನ್ನಿ ಅಂತ ಅಂತಾಳೆ ತನ್ವಿ. ಏನೇ ಮಾತು ಜೋರಾಗ್ತಿದೆ ಅಂತ ಸುನಂದ ಹೊಡಿಬೇಕು ಅನ್ನುವಾಗ ಪೂಜೆ ಬಂದು, ಅಮ್ಮ ಏನಾಗಿದೆ ನಿನಗೆ, ಅವಳ ಮೇಲೆ ಯಾಕೆ ಕೈ ಮಾಡ್ತಿದ್ಯಾ ಅಂತಾಳೆ. ಅವಳು ಮಾತಾಡ್ತಿರೋ ಮಾತಿಗೆ ನಾಲಿಗೆ ಸೀಳಬೇಕು ಅಲ್ಲ ಕಣೆ, ಪ್ರತಿ ಸರ್ತಿ ನಿಮ್ಮಮ್ಮ ಮಾತ್ರ ಯಾಕೆ ದುಡ್ಡು ಕೊಡಬೇಕು ಅಂತಾರೆ ಸುನಂದ. ಆ ಜವಾಬ್ದಾರಿ ಅಮ್ಮಂಗಿದೆ ಅದಕ್ಕೆ ಅಂತಾಳೆ ತನ್ವಿ. ನಿಮ್ಮ ಅಮ್ಮಂಗೆ ಮಾತ್ರ ಅಲ್ಲ, ನಿಮ್ಮ ಅಪ್ಪಂಗೂ ಜವಾಬ್ದಾರಿ ಇದೆ, ಹೋಗಿ ನಿಮ್ಮ ಅಪ್ಪನ ಕೇಳು, ಎಣಿಸ್ತಾ ಇಲ್ವಾ ಪ್ರತಿ ತಿಂಗಳು ಅಂತಾರೆ ಸುನಂದ. ಹೌದು ಕಣೆ ತನ್ವಿ, ನೀನು ಇದನ್ನೆಲ್ಲ ನಿಮ್ಮ ಅಪ್ಪನ ಹತ್ರನೂ ಕೇಳಬೇಕು ಅಂತಾಳೆ ಪೂಜಾ. ಸರಿ ಚಿಕ್ಕಿ, ನೀವು ಅಜ್ಜಿ ಹೇಳಿದ ಮೇಲೆ ನನಗೂ ಹಾಗೆ ಅನಿಸ್ತಿದೆ ಅಂತಾಳೆ ತನ್ವಿ. ಈಚೆ ತಾಂಡವ್ ಶ್ರೇಷ್ಠ ಹೊರಗಡೆ ಬರ್ತಾರೆ. ತಾಂಡವ್, ಅಂಬಿಯನ್ಸ್ ಅಂತೂ ಸೂಪರ್ ಆಗಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ತುಂಬ ಖುಷಿ ಆಗ್ತಿದೆ ಅಂತಾಳೆ ಶ್ರೇಷ್ಠ. ಅದಕ್ಕೆ ಅಲ್ವಾ ಹೋಟೆಲ್ ಚೆಕ್ ಮಾಡಿ, ರಿವ್ಯೂಸ್ ಚೆಕ್ ಮಾಡಿ ರೆಸ್ಟೋರೆಂಟ್ ಬುಕ್ ಮಾಡಿದ್ದು ಅಂತಾನೆ Tandav. Thank you so much baby ಅಂತಾಳೆ ಶ್ರೇಷ್ಠ. ಆಮೇಲೆ ತಾಂಡವ್ ಫುಡ್ ಆರ್ಡರ್ ಮಾಡ್ತಾನೆ. ಏನೋ ಹನಿ, ಅವರು ತುಂಬ ಎಕ್ಸೈಟ್ ಆಗಿದ್ದಾರೆ ಅಂತಾನೆ ತಾಂಡವ್. ಹೊಸ ಮನೆಗೆ ಬಂದಾಗಿಂದ ಒಂದು ದಿನನೂ ಖುಷಿಯಾಗಿಲ್ಲ ಕಣೋ, ಯಾವಾಗಲೂ ನೋಡಿದ್ರು ಗಲಾಟೆ, ಬಟ್ ಇವತ್ತಿನ ದಿನ ಎಷ್ಟು ಚೆನ್ನಾಗಿದೆ ಹಳೆ ಶ್ರೇಷ್ಠ. ಎಸ್, ಇದಕ್ಕೆಲ್ಲ ನೀನೇ ಕಾರಣ, ಯಾಕಂದರೆ ಆ ಎಮ್ಮೆ ಭಾಗ್ಯನ ಮಟ್ಟ ಹಾಕೋದಕ್ಕೆ ನಮಗೆ ಮೊದಲನೇ ಸಕ್ಸಸ್ ಸಿಕ್ಕಿದೆ. ಕೆಲಸ ಕೆಲಸ ಅಂತ ಮೆರಿತಿದ್ಲಲ್ಲ, ಈಗ ಮನೇಲಿ ಬಿದ್ದಿರ್ತಾಳೆ ಅಂತಾನೆ ತಾಂಡವ್. ನಾವು ಅವಳನ್ನು ಅಷ್ಟಕ್ಕೆ ಬಿಡಬಾರ್ದು ತಾಂಡವ್ ಅಂತಾಳೆ ಶ್ರೇಷ್ಠ. ಖಂಡಿತ ಶ್ರೇಷ್ಠ, ಇನ್ನು ಮುಂದೆ ಗೋಲ್ ಅಂದರೆ ಭಾಗ್ಯನ ಮನೆಯವರಿಂದ ದೂರ ಮಾಡೋದು, ಅವರು ಈ ಭಾಗ್ಯ ಕೆಟ್ಟವಳು ಅಂತ ಅನಿಸ್ಬೇಕು, ಆ ಥರ ಮಾಡ್ತೀನಿ ಅಂತಾನೆ ತಾಂಡವ್. ಎಸ್ ತಾಂಡವ್, ನಿನ್ನ ಜೊತೆ ನಾನು ಯಾವಾಗಲೂ ಇರ್ತೀನಿ ಅಂತಾಳೆ ಶ್ರೇಷ್ಠ. ಆಗ ತಾಂಡವ್ಗೆ ಒಂದು ಮೆಸೇಜ್ ಬರುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.